ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೀನಿ ನಾನು. ಎಲ್ಲರೂ ಮಾಡ್ತೀರ, ನಾನು ಸ್ವಲ್ಪ ಇದನ್ನು ಡಿಫ್ರೆಂಟಾಗಿ ಮಾಡೋದು ತೋರಿಸ್ತೀನಿ ಬರ್ರಿ. ಅಲಸಂದೆ ಕಾಳಿಂದ ಪಾಲಕ್ ಸೊಪ್ಪು ಹಾಕಿ ಡಿಫ್ರೆಂಟಾಗಿ ಮಾಡೋ ರೆಸಿಪಿನ ತೋರಿಸ್ತೀನಿ. ನೀವೇನಾದರೂ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕಮೆಂಟು ಮಾಡೋದು ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲರಿಗೂ ಶೇರ್ ಮಾಡಿರಿ. ಬರ್ರಿ ಮಾಡೋದು ತೋರಿಸ್ತೀನಿ. ಮೊದಲಿಗೆ ಬೇಕಾದ ಸಾಮಗ್ರಿಗಳು: ಅಲಸಂದೆ ಕಾಳು ಒಂದು ಬಟ್ಲು, ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಟೊಮಾಟೊ, ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಅಚ್ಚ ಖಾರದ ಪೌಡ್ರು, ಉಪ್ಪು, ಅರಿಶಿನ, ಶೇಂಗಾದ ಪುಡಿ, ಎಣ್ಣೆ. ಇವಾಗ ಮಾಡೋ ವಿಧಾನ ತೋರಿಸ್ತೀನಿ ಬರ್ರಿ. ಮೊದಲಿಗೆ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಹಂಚಿಟ್ಟಿದ್ದೀನಿ. ಹಂಚ ಮೇಲೆ ಇವು ಅಲಸಂದೆ ಕಾಳುಗಳನ್ನ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಒಂಚೂರು ಕಲರ್ ಸ್ವಲ್ಪ ಮಾತ್ರ ಚೇಂಜ್ ಆಗಬೇಕು, ಜಾಸ್ತಿ ಬಿಸಿ ಮಾಡಬೇಡ್ರಿ. ಎಷ್ಟು ನೋಡು, ಎಷ್ಟು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರ್ತಾಯಿದೆ ಇದು. ಇದನ್ನು ಬಿಸಿ ಮಾಡ್ಕೊಂಡು ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಬಿಡೋಣ. ಈ ಕಡೆ ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಟ್ಟು ಅದರಲ್ಲಿ ನೀರು ಹಾಕಿ ಸ್ವಲ್ಪ ನೀರು ಬಿಸಿ ಆಗೋವರೆಗೂ ಇಡಬೇಕು. ಇದು ಕಾಳು ತೊಳೆದು ಹಾಕಿದ್ದೀನಿ, ಪೌಡ್ರ್ ಮಿಕ್ಸ್ ಮಾಡಿರ್ತೀವಿ. ತೊಳೆದು ಹಾಕಿ ಈ ಕಾಳುಗಳು ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿ ಒಂದು 3-4 ವಿಸಿಲ್ ಬರಬೇಕು. ಇವಾಗ ವಿಸಿಲ್ ಬಂದು ಇಳಿದಾಗಿದೆ ನೋಡಿ. ಕಾಳು ಇಷ್ಟೊಂದು ಸಲ ಕುದ್ದಾವ. ಈ ಕಾಳನ್ನ ಇಷ್ಟು ಮೆತ್ತಗೆ ಕುದ್ರೆ ಕಾಳು ಟೇಸ್ಟು ಚಲೋ ಬರ್ತದೆ ನೋಡಿ. ಕಾಳು ಇವಾಗ ನೀರು ಬೇರೆ, ಇದು ಕಾಳು ಬೇರೆ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀವಿ. ಅದು ಕಟ್ಟನ್ನು ಸಾರು ಮಾಡ್ಬೋದಲ್ಲ. ಇವಾಗ ಈ ಕಾಳು ಮಾತ್ರ ಸಪ್ರೇಟ್ ತಗೊಂಡಿದ್ದೀನಿ. ಕಟ್ಟೆಲ್ಲ ಎಸ್ಬಿಟ್ಟು ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಈ ಎಣ್ಣೆ ಒಂಚೂರು ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಹಾಕಿ ಇದು ಚಟ್ಪಟ್ ಅಂದ ತಕ್ಷಣ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಇದು ಸ್ವಲ್ಪ ಜಜ್ಜಿಟ್ಕೊಂಡಿರ್ಬೇಕು. ಕರಿಬೇವು, ಮೆಣಸಿನ್ಕಾಯಿ ಸ್ವಲ್ಪ ಕಲರ್ ಇದಾಗಿದ್ದು ನೀವು ಫ್ರೆಶ್ ಆಗಿರೋದಿದ್ದರೆ ಹಾಕ್ಕೊಳ್ಳಿ, ಯಾವುದಿರುತ್ತೆ ಅದನ್ನು ಹಾಕ್ರಿ. ಉಳ್ಳಾಗಡ್ಡಿ ಹಾಕಿ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದು ಇರಲಿ ನೋಡಿರಿ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಹಾಕಿ ಇದನ್ನು ಒಂದು ಸಲ ಎಲ್ಲ ಮಿಕ್ಸ್ ಮಾಡಿ ಇದು ಸ್ವಲ್ಪ ಇರಲಿ, ಇಷ್ಟು ಸಾಕು. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಒಂದು ಚಮಚ ಹಾಕಿದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ರಿ. ಇವಾಗ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಅಂತೀವಲ್ಲ ಅದು ಹಾಕಿ ಇದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡಿ ಕಾಳು ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಇದನ್ನು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ.
ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇಷ್ಟು ಕಾಳೆಲ್ಲರೂ ಇಷ್ಟು ಮಾಡೇ ಮಾಡ್ತೀರ. ಇದು ನಾವು ಇದು ಶೇಂಗದ ಪುಡಿ, ಶೇಂಗಾ ಹುರಿದು ಪೌಡ್ರ್ ಮಾಡಿಟ್ಕೊಂಡಿರ್ತೀವಿ. ಇದು ಕಾಳುಗಳಿಗೆ ಪಲ್ಯಗಳಿಗೆ ಹಾಕ್ತೀವಿ. ನಾವು ಮಸಾಲೆ ಜಾಸ್ತಿ ಉಪಯೋಗಿಸಲ್ಲ, ಸಿಂಪಲಾಗಿ ಇಷ್ಟೇ ನಾವು ಹಾಕೋದು. ಇದನ್ನು ಎಲ್ಲನೂ ಇದನ್ನು ಒಂದು ಸಲ ಮಿಕ್ಸ್ ಕೊಡೋಣ. ಇದಕ್ಕೆ ಇಷ್ಟು ಕಾಳು ರೆಡಿ ಆಯ್ತು. ಇವಾಗ ಇದಕ್ಕೆ ಸ್ವಲ್ಪ ಇನ್ನೊಂಚೂರು ಹೆಲ್ತ್ಗೆ ಒಳ್ಳೆಯದು. ಇವಾಗ ಬೇಸಿಗೆ ಕಾಲದಲ್ಲಿ ಸೊಪ್ಪುಗಳು ಕಲಸಿದ್ರೆ ಒಂದು ಸ್ವಲ್ಪ ಒಳ್ಳೆಯದು, ಆರೋಗ್ಯಕ್ಕೆ ಚಲೋ ಇರುತ್ತಂತ ನಾ ಮೆಂತ್ಯ ಸೊಪ್ಪಾದ್ರೆ ಹಾಕ್ಬೋದು. ನಾ ಪಾಲಕ್ ಸೊಪ್ಪು ಹಾಕಿದ್ದೀನಿ. ನೀವು ಈ ಥರ ಪಾಲಕ್ ಹಾಕಿ ಒಂದು ಸಲ ಕಾಳು ಪಲ್ಯನ ಮಾಡ್ಕೊಂಡು ನೋಡಿರಿ, ಎಷ್ಟು ಟೇಸ್ಟ್ ಚೆನ್ನಾಗಿರುತ್ತಂತೀರ ನೋಡಿರಿ. ರೆಡಿ ಆಯಿತು. ಇದು ಹಸಿದೇ ಕಲಿಸ್ಬೇಕು, ಎಣ್ಣೆಲಿ ಹಾಕ್ಬಾರ್ದು. ಹಸಿಲೇ ಕಲಸಿದ್ರೆ ಟೇಸ್ಟ್ ಚೆನ್ನಾಗಿ ಬಂದಿರುತ್ತೆ. ಇದಕ್ಕೆ ಬಿಸಿ ಇರ್ತದಲ್ಲ, ಅದರಲ್ಲೇ ಸ್ವಲ್ಪ ಬೆಂದಂಗೆ ಆಗುತ್ತಲ್ಲ, ಚಲೋ ಇರ್ತದೆ. ನೀವು ಈ ಸಲ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಟೇಸ್ಟ್ ಹೆಂಗಿರ್ ಬರುತ್ತೆ ಅಂತ ಕಮೆಂಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲರಿಗೂ ಶೇರ್ ಮಾಡಿರಿ. ಈ ನನ್ನ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನೋಡಿರಿ, ಹೆಲ್ತಿಯಾದ ಸ್ಪೆಷಲ್ ಡಿಫ್ರೆಂಟ್ ಆದ ಅಲಸಂದೆ ಕಾಳು ಪಲ್ಯ. ನೀವು ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ.